ಇವತ್ತು ಕಬ್ಬಾಳ್ ದೇವಸ್ಥಾನದ ಮುಂದೆ ನಾವಿದ್ದೇವೆ. ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ಇಲ್ಲಿನ ಸ್ಥಳೀಯರು, ಭಕ್ತಾದಿಗಳು ಮತ್ತು ಸರ್ಕಾರಿಯ ನಿವೃತ್ತ ಅಧಿಕಾರಿ ಆಗಿರ್ತಕ್ಕಂಥ ಸತ್ಯಮೂರ್ತಿಯವರು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ಕಬ್ಬಾಳ್ ದೇವಸ್ಥಾನಕ್ಕೆ ತಾವು ಬಂದಿದ್ದೀರಾ, ಏನೋ ವಿಶೇಷ ಪೂಜೆ ಮಾಡಿಸ್ತಾ ಇದ್ದೀರಾ, ಏನು ಈ ತಾಯಿಯ ಮಹಿಮೆ ಸಂಕ್ಷಿಪ್ತವಾಗಿ ಹೇಳಿ.
ಅಲ್ಲ, ತಾಯಿ ಮಹಿಮೆ ಖಂಡಿತವಾಗೂ ಇದೆ. ಶಕ್ತಿ ದೇವತೆ. ಯಾರು ಏನೇ ಭಕ್ತಿಯಿಂದ ಕೇಳಿಕೊಂಡ್ರು ಎಲ್ಲ ಕೆಲಸಗಳು ಆಗತ್ತೆ. ಇದು ಮೂಲತಃ ನಾನು ಹುಟ್ಟೂರು ಇದು, ನಾನು ಹುಟ್ಟಿದ್ದು ಇದೇ ಜಾಗದಲ್ಲಿ. ಹಾಗಾಗಿ ಲಕ್ಷಾಂತರ ಜನ ಇದುವರೆಗೆ ಆ ತಾಯಿ ಕೃಪೆಯಿಂದ ಅವ್ರದ್ದೆಲ್ಲ ವ್ಯಾಪಾರ.
ಇದು ತಮಿಳ್ನಾಡಿನಿಂದ ಬಂದ ದೇವತೆ ಅಂತ ಹೇಳ್ತಾರೆ. ತಮಿಳ್ನಾಡಿನಿಂದ
ಅಕ್ಕ ತಂಗಿಯರು ಇಲ್ಲಿ ಈ ಚಾಮುಂಡೇಶ್ವರಿ ಇದೆಲ್ಲ ದೇ ಡಂಕಣಿಕೋಟೆಯಿಂದ ಬಂದಿದ್ದು ಅಂತ ಹೇಳ್ತಾರೆ.
ಡೆಂಕಣಿಕೋಟೆ.
ಸೊ ಭಾಳ ಶಕ್ತಿ ದೇವತೆ, ಭಾಳ ಪ್ರಸಿದ್ಧಿಯಾಗಿದೆ. ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕೆಲವು ಕಡೆ ಮಂಡ್ಯದಲ್ಲಿ, ಮಂಡ್ಯದಿಂದನೂ ಜನ ಬರ್ತಾರೆ. ಸುತ್ತಮುತ್ತ ಎಲ್ಲ ಹಳ್ಳಿಗಳಲ್ಲಿ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಜಿಲ್ಲೆಯಲ್ಲೂ ಕೂಡ ಇಲ್ಲಿ ಭಕ್ತಾದಿಗಳಿದ್ದಾರೆ. ಅದೇ ಹೆಸರಿನಲ್ಲಿ ಅವರು ವ್ಯಾಪಾರ ಹೆಸರನ್ನು Kabbalamma ಹೆಸರಿಟ್ಕೊಂಡೇ ವ್ಯಾಪಾರ ಮಾಡ್ತಾಯಿದ್ದಾರೆ.
ಇಟ್ಕೊಂಡು
ಎಲ್ಲರೂ ಅಭಿವೃದ್ಧಿ ಆಗಿದ್ದಾರೆ.
ಧನ್ಯವಾದ sir, thank you.
Thank you.
ನಮಸ್ಕಾರ Janamatha ದ ವೀಕ್ಷಕರೇ, ಇವತ್ತು ದಿವ್ಯ ಕ್ಷೇತ್ರ ದರ್ಶನಕ್ಕೆ ನಾವು ಬಂದಿದ್ದೇವೆ. ಮಹಾಕಾಳಿಯ ದೇವಸ್ಥಾನ. ಏನು ಮಹಾಕಾಳಿ ಅಂತ ಇದ್ದೀರಾ? ಇದು ಕಬಾಳ್ ಗ್ರಾಮದ ಕಬ್ಬಾಳಮ್ಮ ದೇವಸ್ಥಾನ. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರಕ್ಕೆ ಸಮೀಪ ಇರತಕ್ಕಂಥ ಅದ್ಭುತವಾದಂಥ ಶಕ್ತಿಪೀಠವಾಗಿರ್ತಕ್ಕಂಥ ಕಬ್ಬಾಳಮ್ಮ ದೇವಸ್ಥಾನದಲ್ಲಿ ನಾವಿದ್ದೇವೆ. ಇದು ಒಂದು ರೀತಿಯ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಕಪಾ ಕಬಾಳ ದುರ್ಗ ಅಂತಕ್ಕಂಥ ನೀವು ಬೆಟ್ಟವನ್ನು ಹಿಂದೆ ನೋಡ್ತಾ ಇದ್ದೀರಿ. ನೀವು ಏಳು ಕೋಟೆಯ ಒಂದು ಸುತ್ತ ಹೊಂದಿರತಕ್ಕಂಥ ಈ ಒಂದು ಪ್ರದೇಶ ಏನಾಗಿದೆ, ಅದ್ಭುತವಾದ ಇತಿಹಾಸದ ಒಂದು ಪುಟದಲ್ಲಿ ದಾಖಲಾಗ್ತಕ್ಕಂಥ ಒಂದು ದೇವಸ್ಥಾನ ಆಗುತ್ತೆ. ಇಲ್ಲಿ ಮೂಲವಾಗಿ ತೆಗೆದುಕೊಂಡಾಗ ಕಬ್ಬಾಳಮ್ಮ ಎರಡು ಕಥೆಗಳಿದೆ. ಒಂದು, ಆ ತಮಿಳ್ನಾಡಿಂದ ಬಂದಂಥ ತಾಯಿ ಇಲ್ಲಿ ಗ್ರಾಮ ದೇವತೆಯ ಪ ಪರ್ಮಿಷನ್ ತೆಗೆದುಕೊಂಡು ನೆಲೆಸಿದ್ರು ಅಂತ. ಇನ್ನೊಂದು ಇತಿಹಾಸ ಹೇಳುತ್ತೆ, ಮೈಸೂರಿನ ಇಲ್ಲಿ ಈ ಕಬಾಳ ಕ್ಷೇತ್ರ ಏನಾಗಿದೆ, ಇದು ಒಂದು ರೀತಿಯ ಸೆರೆಮನೆಯ ಒಂದು ಕ್ಷೇತ್ರವನ್ನಾಗಿ ಇತ್ತು. ಇಲ್ಲಿ ಹಲವಾರು ಕೈದಿಗಳನ್ನು ಇಲ್ಲಿ ಸೆರೆಮನೆಯಲ್ಲಿ ವಾಸ ಮಾಡುವಂಥ ಕ್ಷೇತ್ರವಾಗಿತ್ತು. ಅಂಥ ಸಂದರ್ಭದಲ್ಲಿ ಮೈಸೂರಿನ ಮಹಾರಾಜರು ಯಾರೋ ಒಬ್ಬರನ್ನ ಇಲ್ಲಿ ಸೆರೆವಾಸವನ್ನು ಮಾಡಿದ್ರು ಅಂತಕ್ಕಂಥದ್ದು ಹೇಳ್ತಾರೆ. ಆ ರಾಜರನ್ನ ಬಿಡುಗಡೆಗೋಸ್ಕರ ತಾಯಿ ಚಾಮುಂಡೇಶ್ವರಿ ಮಹಾಕಾಳಿಯಾಗಿ ಕಬ್ಬಾಳಮ್ಮ ಕ್ಷೇತ್ರಕ್ಕೆ ಬಂದು ಕಬಾಳಮ್ಮನಾಗಿ ಪರಿವರ್ತನೆಯಾಗಿ ಆ ರಾಜನ ಬಿಡುಗಡೆ ಮಾಡೋದಕ್ಕೆ ಕಾರಣಕರ್ತರಾದರು ಅಂತ ಹೇಳ್ತಾರೆ. ಅದೊಂದು ಇತಿಹಾಸ. ಮತ್ತು ಇನ್ನೊಂದು ಪ್ರತಿ ಒಂದು ಇತಿಹಾಸ ಏನಂತಂದರೆ, ಈ ಸೆರೆಮನೆಯಲ್ಲಿದ್ದಂಥ ಒಬ್ಬ ಕೈದಿಯನ್ನು ಈ ಬೆಟ್ಟದ ಮೇಲಿಂದ ತಳ್ತಕ್ಕಂಥ ಒಂದು ಪದ್ಧತಿ ಇತ್ತು. ಯಾರು ಶಿಕ್ಷೆಗೊಳಗಾಗಿರ್ತಾರೋ ಅವ್ರನ್ನ ಮೇಲಿಂದ ತಳ್ಳಿ ಸಾಯಿಸುವಂಥ ಪದ್ಧತಿ. ಅಂಥ ಸಂದರ್ಭದಲ್ಲಿ ಒಬ್ಬ ಯೋಧ ಆ ಮೇಲಿನ ಬೆಟ್ಟದಿಂದ ತಳೆದಾಗ ಆತ ಕಬಾಳಮ್ಮನ ಒಂದು ಮೊರೆ ಹೋಗಿ ರಕ್ಷಣೆಗೆ ಕೋರ್ತಾನೆ. ಆಗ ತಾಯಿ ಅವನನ್ನು ಹಿಡ್ಕೊಂಡು ಕಾಪಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಯೋಧ ಬದುಕ್ತಾನೆ. ಆ ಯೋಧ ಏನು ಮಾಡ್ತಾನೆ, ಆ ತಾಯಿ ನೆನಪಿಗೋಸ್ಕರ ಒಂದು ಕಿರೀಟ ಮತ್ತು ಖಡ್ಗವನ್ನು ತಾಯಿಗೆ ಮಾಡಿಸ್ಕೊಡ್ತಾನೆ. ಅದು ಇವತ್ತು ಸಹ ಆ ದೇವಸ್ಥಾನದಲ್ಲಿ ಶಿವರಾತ್ರಿ, ಕಾರ್ತಿಕ ವಿಶೇಷಗಳಲ್ಲಿ ಆ ಕತ್ತಿ ಮತ್ತು ಕಿರೀಟವನ್ನು ಧಾರಣೆ ಮಾಡ್ತಕ್ಕಂಥದ್ದು ಕಬಾಳಮ್ಮನ ಇತಿಹಾಸ. ಮತ್ತು ಈ ಕಬ್ಬಾಳಮ್ಮ ದೇವಸ್ಥಾನದ ವಿಶೇಷವಾದ ಇನ್ನೂ ಹಲವಾರು ಶಕ್ತಿಗಳಿದೆ. ಯಾಕೆಂದರೆ ನಾವು ನಾವು ನವಾವರಣ ಪೂಜೆಗಳನ್ನೆಲ್ಲ ಮಾಡ್ತೀವಿ. ಅಂದರೆ ಶ ಏನು ಶಕ್ತಿ ಸ ಕ್ರಿಯೆಗಳೇನಿದೆ, ಆ ಶ್ರೀವಿದ್ಯಾ ಅಂತ ಒಂದು ಇದಿದೆ, ಕ್ರಿಯೆ ಇದೆ, ಲಲಿತಾ ತ್ರಿಪುರ ಸುಂದರಿ ಅಂತಕ್ಕಂಥ. ಆ ಲಲಿತಾ ತ್ರಿಪುರ ಸುಂದರಿಯ ಅವತಾರವೇ ಕಬ್ಬಾಳಮ್ಮ, ಅಂದರೆ ಪಾರ್ವತಿ ದೇವಿಯ ಆಹ್ವಾನ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು. ಶಕ್ತಿಪೀಠಗಳು ಇಂಪಾರ್ಟೆಂಟು. ಇಲ್ಲಿ ನಾವು ಏನು ಅನ್ಕೋತೀವಿ ಅಂದರೆ ಸಂಕಲ್ಪ ಸಿದ್ಧಿಯ ಕ್ಷೇತ್ರ ಅಂತ ಹೇಳ್ತಾರೆ. ಯಾಕೆಂದರೆ ಮನುಷ್ಯನ ಜೀವನದಲ್ಲಿ ಮ ಮೊದಲನೇದಾಗಿ ವಿದ್ಯಾಭ್ಯಾಸದ ಕೊರತೆ, ಮಕ್ಕಳಾಗದೇ ಇರುವಂಥ ಸಮಸ್ಯೆ, ಮದುವೆಯ ಸಮಸ್ಯೆ, ಮತ್ತು ಶತ್ರುಬಾಧ ನಿವಾರಣೆ. ಯಾಕೆಂದರೆ ಈಗ ನಾವು ಇವಾಗ ಚೆನ್ನಾಗಿ ಬೆಳೀತಾ ಇದ್ದಾರೆ ಅಂದರೆ ಅವರನ್ನು ತಡೆ ಹಿಡಿತಕ್ಕಂಥ ಒಂದು ನೆಗೆಟಿವ್ ಶಕ್ತಿಗಳು ಹೆಚ್ಚಾಗಿ ಕಾಣ್ತದೆ. ಇಂತಹ ಸಂದರ್ಭದಲ್ಲಿ ತಾಯಿಗೆ ನಲವತ್ತೆಂಟು ದಿನದ ಮಂಡಲ ಪೂಜೆಯನ್ನು ಮಾಡಿ ತಾಯಿಗೆ ಸಂಕಲ್ಪ ಸಿದ್ಧಿಯನ್ನು ಮಾಡಿಕೊಂಡು ಅನುಗ್ರಹ ಆ ತಾಯಿ ಅನುಗ್ರಹ ಕೊಡುವಂಥ ಒಂದು ವಿಶೇಷವಾದಂಥ ಕ್ಷೇತ್ರ. ಯಾಕೆಂದರೆ ಇಲ್ಲಿ ಇದು ಹಿಂದೂ ಸನಾತನ ಧರ್ಮದ ಇತಿಹಾಸವನ್ನು ನಾನು ಹೇಳ್ತಾ ಇದ್ದೀನಿ. ಆದರೆ ಇಲ್ಲಿ ಒಂದು ಸುಮಾರು ವರ್ಷಗಳ ಹಿಂದೆ ದಕ್ಷಿಣ ಉತ್ತರ ಭಾರತದಲ್ಲಿದ್ದಕ್ಕಂಥ ಮಹಾವೀರರ ಅಂದರೆ ಜೈನ ಪದ್ಧತಿಯ ಸಿ ತಪಸ್ವಿಗಳು ಆ ಒಂದು ಪ್ರದೇಶದಲ್ಲಿ ವೀರ ಬ ಭದ್ರಬಾಹು ಅಂತಕ್ಕಂಥ ಒಬ್ಬ ಸನ್ಯಾಸಿ ಅಲ್ಲಿ ಒಂದು ಭವಿಷ್ಯ ನುಡಿತಾನೆ, ಉತ್ತರ ಭಾರತದಲ್ಲಿ ಬರಗಾಲ ಬರುತ್ತೆ, ಎಲ್ಲರೂ ದಕ್ಷಿಣಕ್ಕೆ ಹೋಗಿ ಅಂತ. ಅಂಥ ಸಂದರ್ಭದಲ್ಲಿ ಜೈನ ಮುನಿಗಳು ಹಲವಾರು ಜನ ಈ ಕ್ಷೇತ್ರಕ್ಕೆ ಬಂದು ಕಬಾಳಿನ ಬೆಟ್ಟದಲ್ಲಿ ನೆಲೆಸ್ತಾರೆ. ಅಲ್ಲಿ ತಪಸ್ಸನ್ನು ಮಾಡ್ತಾರೆ. ತಪಸ್ಸ ತಪಸ್ಸನ್ನು ಹೊಂದಿರತಕ್ಕಂಥ ಅತಿ ಅದ್ಭುತ ಕ್ಷೇತ್ರ, ಮೇಲ್ಗಡೆ ತಪಸ್ಸು ಮಾಡಿರುವಂಥ ಕ್ಷೇತ್ರ. ಅಲ್ಲಿ ಗಂಗರು ಮತ್ತು ಹೊಯ್ಸಳ ಸಾಮ್ರಾಜ್ಯದವರು ಆ ಬೆಟ್ಟಕ್ಕೆ ಮೆಟ್ಟಲನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಯಾಕೆಂದರೆ ಇದು ಜೈನ ಮತ್ತು ಸನಾತನ ಧರ್ಮದ ಸಂಗಮ ಕ್ಷೇತ್ರವಾಗಿ ನಾವು ಕಬ್ಬಾಳ ಕ್ಷೇತ್ರವನ್ನು ನೋಡ್ತೀವಿ. ಬರೀ ಸನಾತನ ಧರ್ಮ ಅಲ್ಲ, ಜೈನರು ಸಹ ಬರ್ತಾರೆ, ಪೂಜೆ ಮಾಡಿಸ್ಕೋತಾರೆ. ಮತ್ತು ಈ ಕ್ಷೇತ್ರದ ವಿಶೇಷ ಏನಪ್ಪ ಅಂತಂದರೆ, ಯಾವುದೇ ಜಾತಿ ಧರ್ಮವಿಲ್ಲದೆ ಎಲ್ಲ ಸಮುದಾಯದ ಜನ, ಎಲ್ಲ ವರ್ಗದ ಜನ, ತಮಿಳ್ನಾಡು, ಆಂಧ್ರ ಪ್ರದೇಶ, ಬೆಂಗ್ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಎರಡು ರೀತಿಯ ಪೂಜೆಗಳನ್ನು ನೋಡ್ಬೋದು. ಆಗಮಶಾಸ್ತ್ರದ ಪೂಜೆಗಳನ್ನು ಸಹ ನೋಡ್ಬೋದು, ತಂತ್ರಯುದ್ಧ ವಿದ್ಯೆಯ ಮೂಲಕನೂ ಪೂಜೆ ನೋಡ್ಬೋದು. ಯಾಕೆಂದರೆ ತಾಯಿ ರೌದ್ರಾವತಾರ ಆಗಿರ್ತಕ್ಕಂಥ ತಾಯಿಯನ್ನು ಶಾಂತಗೊಳಿಸೋದಕ್ಕೋಸ್ಕರ ಎರಡು ಮೂರು ಪರಂಪರೆ ಇರುತ್ತೆ. ಅವರ ಆಹಾರ ಪದ್ಧತಿಯ ವಿವಿಧ ಆಹಾರ ಪದ್ಧತಿಯ ಮೂಲಕ ತಾಯಿಯನ್ನು ತಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಇಲ್ಲಿ ನಿಂಬೆ ಹಣ್ಣಿನ ಆರತಿ, ತಂಬಿಟ್ಟಿನ ಆರತಿ, ಬೆಲ್ಲದ ಆರತಿ, ಅದನ್ನು ಮಾಡಿ ತಾಯಿಯನ್ನು ಶಾಂತಗೊಳಿಸ್ತಕ್ಕಂಥದ್ದು ನಿಮ್ಮ ಮನೋಭಿಲಾಷೆಯನ್ನು ಸಿದ್ಧಿ ಕೊಡುವಂಥ ಒಂದು ಕ್ಷೇತ್ರವಾಗಿ ಪರಿವರ್ತನೆ ಆಗುತ್ತೆ. ನೀವು ಬೇರೆ ಬೇರೆ ಕೇ ದೇವಸ್ಥಾನಗಳಲ್ಲಿ ಈಡ್ಗಾಯಿ ಹೊಡಿತಾರೆ, ತೆಂಗಿನಕಾಯಿನ ಈಡ್ಗಾಯಿ ಹೊಡಿತಾರೆ. ಈ ಕಬ್ಬಾಳಮ್ಮ ಕ್ಷೇತ್ರದಲ್ಲಿ ವಿಶೇಷ ಏನಂದರೆ, ಇಲ್ಲಿ ತೆಂಗಿನಕಾಯಿಗಿನ ಬೇಲದ ಹಣ್ಣು ಅಂತ ಹೇಳ್ತಾರೆ. ರಾಮನವಮಿ ಅಂತ ಹೇಳಿ ಪಾನಕ ಮಾಡ್ತಲ್ಲ, ಆ ಬೇಲದ ಹಣ್ಣನ್ನೇ ಇಲ್ಲಿ ನಿವಾಳಿಸಿ ಹೊಡೆಯುವಂಥದ್ದು ನಡೀತಾ ಇದೆ. ಮತ್ತು ಇನ್ನೂ ವಿಶೇಷ ಅಂದರೆ ಶತ್ರುನಾಶಕ್ಕಾಗಿ ತಡೆ ಹಿಡಿತಕ್ಕಂಥ, ಆ ಶತ್ರುವಿನ ಆ ಕ್ಷ ಏನು ಶಕ್ತಿಯನ್ನು ಕಡಿಮೆ ಮಾಡುವಂಥ ತಡೆ ಹೊಡೆಯೋದು ಅಂತ ಹೇಳ್ತಾರೆ. ಅದನ್ನು ಸಹ ಈ ಕಬ್ಬಾಳಮ್ಮ ಕ್ಷೇತ್ರದಲ್ಲಿ ನಡೆಯುತ್ತೆ. ವಿಶೇಷ ಏನಂದರೆ ಜಾತ್ರೆಗಳು ನಡೆಯುತ್ತೆ ಇಲ್ಲಿ. ಶಿವರಾತ್ರಿಯ ಸಂದರ್ಭದಲ್ಲಿ ನಾಲ್ಕೈದು ದಿನ ಜಾತ್ರೆ ನಡೆಯುತ್ತೆ. ಮತ್ತು ಕಾರ್ತೀಕ ಕಡೆ ಕಾರ್ತಿಕ ಸೋಮವಾರ ದಿನ ವಿಶೇಷವಾದಂಥ ಜಾ ಜಾತ್ರೆಗಳು ನಡೆಯುತ್ತೆ. ಈ ರೀತಿ ಹತ್ತು ಹಲವಾರು ವೈಶಿಷ್ಟ್ಯಗಳನ್ನು ಹೊಂದಿರತಕ್ಕಂಥ ಸುಂದರ ಕ್ಷೇತ್ರ ಕಬ್ಬಾಳಮ್ಮ ಕ್ಷೇತ್ರ. ಮತ್ತು ಇಲ್ಲಿ ಸುಂದರ ರುದ್ರ ರಮಣೀಯ ಕ್ಷೇತ್ರಗಳು, ಸುತ್ತ ಬೆಟ್ಟಗಳಿದೆ. ಇದು ಕಬ್ಬಾಳದುರ್ಗ ಅಂತಲೇ ಹೆಸರಿದೆ ಆ್ಯಕ್ಚುಲಿ. ಆ ಸುತ್ತ ಬೆಟ್ಟ ಇರ್ತಕ್ಕಂಥ, ಮಧ್ಯ ಶಕ್ತಿಪೀಠ ಇರ್ತಕ್ಕಂಥ, ನೈಸರ್ಗಿಕವಾಗಿ ಒಂದು ರೀತಿಯ ಶಕ್ತಿಪೀಠವಾಗಿ ಪರಿವರ್ತನೆ ಆಗಿರ್ತಕ್ಕಂಥ ತಾಯಿ ಕಬ್ಬಾಳಮ್ಮನ ದರ್ಶನಕ್ಕೆ ನೀವೆಲ್ಲ ಬಂದು ತಾಯಿಯ ಸಂಪೂರ್ಣ ಅನುಗ್ರಹ, ನಿಮ್ಮ ಸಂಕಲ್ಪ ಸಿದ್ಧಿಯೇ ಆಗಲಿ ಅಂತ ನಮ್ಮ Janamatha ದ ವೀಕ್ಷಕರಿಗೆ ನಾನು ಈ ಮೂಲಕ ಬಯಸ್ತೀನಿ. ನಮಸ್ಕಾರ.